ಇದು ಮಾಡ್ಕೊಂಡಿದ್ಯಾ? ಎಲ್ಲಿ ಇಲ್ಲೇ ಇದ್ರ ಅವಾಗ?
ಸರ್, ಒಂದು ಇಪ್ಪತ್ತು ಪೇಮೆಂಟ್ ಆಗಿದೆ ಸರ್.
ಒಂದ್ ಲಕ್ಷ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆಗಿದೆಯಾ? ಈಗ ಬರುತ್ತೆ, ಅಕೌಂಟಿಗೆ ಬರುತ್ತೆ ಈಗ. ಆಮೇಲೆ ಎನ್ ಆರ್ I ಜಿಯಲ್ಲಿ ಇದ್ರಲ್ಲಿ ಕೊಡೋಕೆ ಅವಕಾಶ ಇದೆ. ಪಂಚಾಯತಿಯಲ್ಲಿ ಒಂದು ಇಪ್ಪತ್ತು ಸಾವಿರ ಕೊಡೋಕೆ ಅವಕಾಶ ಇದೆ. ಹಾಂ, ಅದೊಂದು ಇಟ್ಕೊಳ್ಳಿ. ಮೊನ್ನೆ ನಾವು ಹಾಂ ಆಯ್ತು ಆಯ್ತು, ಮನೆ ಬಂದ್ರೆ ನೋಡೋಣ, ಮನೆ ಬರಲಿ. ಈಗ ಸದ್ಯಕ್ಕೆ ಮಕ್ಳು ಯಾರು? ಮಕ್ಳು ಯಾರು? ಬಾ. ಬಾ, ಬಾ ಇಲ್ಲಿ. ಬಂದಿಲ್ಲ, ಅರ್ಥ ಮಾಡ್ಕೊ, ಇನ್ನೂ ಮನೆ ಬಂದಿಲ್ಲ. ಬಹುಶಃ ಮನೆ ಹೊಸ ಮನೆ ಬಂದರೆ ಇನ್ನೊಂದು ತಿಂಗಳಲ್ಲಿ ಮನೆ ಬರ್ಬೋದು, ಅಥವಾ ಎರಡು ತಿಂಗಳ ಮನೆ ಆಗ್ಬೋದು, ಆಯ್ತಾ? ಈಗ ಒಂದು ಲಕ್ಷ ಇಪ್ಪತ್ತು ಸಾವಿರ ಅಕೌಂಟಿಗೆ ಬರುತ್ತೆ. ಈಗ ಈಗ ನಾಳೆ ನಾಡ್ದು ಒಂದು ವಾರದಲ್ಲಿ ಎಷ್ಟು ದಿನ ಆಗ್ಬೋದು ಮೇಡಮ್? ಹಾಕೆ ಬಂದಿದ್ಯಾ? ದುಡ್ಡು ಬಂದಿದ್ಯಾ? ಒಂದು ಲಕ್ಷ ಇಪ್ಪತ್ತು ಸಾವಿರ ಬಂದಿದೆ. ನೀವು ಮನೆ ಕಟ್ಟ ಶುರು ಮಾಡ್ಕೊಳ್ರಿ, ಆಯ್ತಾ? ಪಾಯಿಗೆ ಹಾಕೊಳ್ಳಿ, ಫೌಂಡೇಶನ್ ಮಾಡಿ ಇಟ್ಕೊಳ್ಳಿ, ಜಿ ಪಿ ಎಸ್ ಮಾಡಿ ಫೌಂಡೇಶನ್ ಹಾಕಿ. ಆವಾಗ ಮನೆ ಬಂದ ತಕ್ಷಣ ಪಂಚಾಯತ್ಗೆ ಮೆಂಬರ್ ಯಾರು ಇಲ್ಲಿ? ಹಾ, ರೇಖೆ ಕೇಳು. ಬೇಡ, ನೀವೇ ಪಿ ಡಿ ಇದೆ ಅಲ್ವಾ?
ಎಸ್ ಸಿ ಅಂತ ಮನೆ ಇದ್ದೇ ಇರ್ತದೆ ಬಿಡಿ.
ಎಸ್ ಸಿ ಮನೆ ಇದ್ದೇ ಇರುತ್ತೆ. ಆ ಮನೆ ತಗೋ, ಅದರಲ್ಲೇ ಒಂದು ಒಂದು ಲಕ್ಷ ಎಷ್ಟು ಚಿಲ್ಲರೆ ಬರುತ್ತೆ. ಆಮೇಲೆ ನಮ್ಮ ಪಂಚಾಯತ್ಗೆ ಒಂದು ಇಪ್ಪತ್ತು ಸಾವಿರ ಬರುತ್ತೆ. ಆ ಇದು ಎನ್ ಆರ್ I ಅಲ್ಲಿ ಮನೆ ಕಟ್ಕೋಬೋದಲ್ಲ, ಆರಾಮಾಗಿ ಒಂದು ಸಣ್ಣದಾಗಿ ಮನೆ ಕಟ್ಕೊಂಡು, ಗೊತ್ತಾಯ್ತಾ? ಆಯ್ತಾ? ಮನೆ ಐದು ಸಾವಿರ ನಮ್ಮ ಹುಡುಗರು ಕೊಟ್ಟೋಗ್ಯಾರ, ಇನ್ನೊಂದು ಐದು ಸಾವಿರ ತಗೋ. ಹಾ, ತಗೊಳ್ಳಿ. ನಾ ಒಂದು ಹತ್ತು ಸಾವಿರ ಕೊಟ್ಟಿದ್ದೀನಿ. ಅದು ಪಾತ್ರೆ ಗೀತ್ರೆ ತಗೋ ಅಂತ, ಟಾರ್ಪಲು ಪಾತ್ರೆ ಏನಾದ್ರು ಬೇಕಾದ್ರೆ ತಗೋಬೇಕು, ಗೊತ್ತಾಯ್ತಾ? ಧೈರ್ಯಾಗಿರೋ. ನಿಮ್ಮ ಮಗಳು ಬಂದಾಳಲ್ಲ ಬೇದೂರಿಂದ. ಹಾ, ಓಕೆನಾ? ಸರಿ ಸರಿ. ಮತ್ತೆ ಮತ್ತೆ ಹೆಂಗೆ ಇದು? ಹುಷಾರು ಹುಷಾರು. ಇದು ಫುಲ್ ರಿಪೋರ್ಟ್ ಹಾಕಿದ್ರಲ್ಲಮ್ಮ? ಹಾ, ಮಾಡಿದ್ದೀರಾ? ನಮ್ಮ ಹುಡುಗರು ಐದು ಸಾವಿರ ಕೊಟ್ಟಿದ್ರಾ? ತುಂಬಾ ಇದಾಗಿದೆ. ಹೆಂಗ್ ಮಾಡ್ತೀಯಮ್ಮ ಈಗ ಮುಂದೆ?
ಮುಂದೆ ಸರ್, ಈಗ ಮಳೆ ಬಿಟ್ಟ ಮೇಲೆ ಈಗ ಅಲ್ಲಿವರೆಗೆ ಏನು ಮಾಡ್ಲಿಕ್ಕೆ ಬರಲ್ಲ.
ಅಲ್ಲ, ಹೊಸ ಮನೆ ಕೊಡ್ಬೇಕಾದ್ರೆ ಈಗ
ಬಾಡಿಗೆ ಮನೆ ಸುಮಾರು ಮಾಡಿಕೊಟ್ರೆ ಆಗಲ್ಲ.
ಏ, ಒಂದು ಹತ್ತು ಸಾವಿರ, ಅದೊಂದು
ಆಮೇಲೆ
ನಂದಿದು.
ಇದು ಅವ್ರು ಕೊಟ್ಟಿರೋದು.
ಆಯ್ತು, ಹಾಕ್ಕೊಡ್ತಾರೆ.
ಮನೆ ಹಾಕೊಡ್ತಾರಮ್ಮ ಇವ್ರು, ಆಯ್ತಾ?
ಅಳುಬೇಡ.
ಅವರು ವೈಯಕ್ತಿಕವಾಗಿ ಕೊಡ್ತಾ ಇದ್ದಾರೆ ಇದು.
ಲಕ್ಷದ ಇಪ್ಪತ್ತು ಸಾವಿರ ಬರುತ್ತೆ. ಆ- ಆಮೇಲೆ ಇದರಲ್ಲಿ
ಅಲ್ಲ, ನೈನ್ ಲೆವೆನ್ ಇಲ್ಲ.
ಫ್ಲಡ್ ಅಲ್ಲಿ ತಗೊಳಕ್ಕೆ ಫುಲ್ ಡಾಕ್ಯುಮೆಂಟ್ಸ್ ಬೇಕು, ಪಂಚಾಯತ್ ಕೊಡ್ಬೋದು ಮೇಡಮ್ ಡಿಮ್ಯಾಂಡ್ ಮೇಲೆ.
ಪಂಚಾಯತಿನಲ್ಲಿ ಇದು ಮಾಡಿ.
ಅದೇ ಪಂಚಾಯತಿಯಲ್ಲಿ ಕೊಡ್ಬೇಕಷ್ಟೇ.
ಎರಡು ಸೇರಿ ಕೊಟ್ಟರು ಬರ್ತಾ ಇಲ್ಲ. ಎಂತ ಮಾಡೋದು ಮತ್ತೆ?
ಅದು ಸ್ವಲ್ಪ ಆಧಾರ್ ಆಲ್ರೆಡಿ ಲಿಂಕ್ ಅಂತ ಬರ್ತಾ ಇದೆ ಸರ್. ಆಲ್ರೆಡಿ ತಗೊಂಡಿದ್ದಾರೆ ಅಂತ ಬರ್ತಿದೆ. ಅದು ಕ್ಯಾನ್ಸಲ್ ಆಗಿತ್ತು ಅಂತ ಟೈಮಲ್ಲಿ ಕಟ್ಟಲಿಲ್ಲ ಮನೆ ಆ ಟೈಮಲ್ಲಿ. ಎರಡ್ ಸಾವಿರದ ಹದಿನಾರು ಹದಿನೇಳು ಕೊಟ್ಟಿದ್ದಾರೆ, ಕಟ್ಟಲಿಲ್ಲ. ಹಾಗಾಗಿ ಲಿಂಕ್ ಆಗ್ಬಿಡುತ್ತೆ. ಹಾಗಾಗಿ ಲಾಸ್ಟ್ ಟೈಮ್ ಕೊಟ್ಟಾಗ ಬರಲಿಲ್ಲ ಸರ್. ಅದಕ್ಕೆ ಈ ಸರಿ ಲೆಟರ್ ಮಾಡಿದ್ವಿ, ಅದು ಕ್ಲಿಯರ್ ಆಗುತ್ತೆ ಸರ್. ಅದು
ಅದು ಕ್ಲಿಯರ್ ಮಾಡಿ ಕೊಟ್ಬಿಡು. ಈ ಸರಿ ಗ್ರಾಮ ಪಂಚಾಯತಿ ಮನೆ ಬಂದ್ರೆ ಫಸ್ಟ್ ಆದ್ಯತೆ ಎಮ್ ಕೊಡ್ಬೇಕು, ಗೊತ್ತಾಯ್ತಾ?
ಅಲ್ಲ, ಅದು ಸರ್, ಅದು ಫಸ್ಟ್ ಕ್ಲಿಯರ್ ಆಗ್ಬೇಕದು.
ಅದು ಮಾಡು ಮಾಡ್ತಾರೆ.
ಹೌಸಿಂಗ್ ಬೋರ್ಡ್.
ಇದು ಏ- ಇದಾಗಿದೆ ಅಲ್ವಾ? ವಾಲಿದೆ, ಯಾವ ಕಡೆ ವಾಲಿದೆ? ಯಾವ ಕಡೆ ವಾಲಿದೆ?
ಆ ಕಡೆ ಫುಲ್ ರೈಟ್ ಸೈಡ್ಗೆ ವಾಲಿದೆ ಸರ್.
ಕಂಬ ನಿಲ್ಲಲ್ಲ, ಈ ಜೋಡಿ ನಿಲ್ಲಲ್ಲ.
ನಿಲ್ಲ ನಿಲ್ಲಲ್ಲ ಈಗ ಅದು ಸದ್ಯ.
ಹೆಂಗ್ ಮಾಡ್ತಾರೆ ಮತ್ತೆ? ಅವ್ರು ಅಲ್ಲೇ ಇರ್ತಾರ?
ಅದೇ ಅಮ್ಮಂಗೆಲ್ಲ ಮನೆನೇ ಇಲ್ಲ ಸರ್.
ಬೇರೆ ಜಾಗ ಇಲ್ಲಲ್ಲ ಇರಕ್ಕೆ.
ಮನೆಗಳು ಸಿಗಲ್ಲ ಸರ್ ಈ ಸೈಡ್.
ಹ್ಮ್ ಏ ಎಲ್ಲೂ ಸಿಗಲ್ಲ ಬಿಡ್ರಿ.
ಅಲ್ಲ ಕಣ, ಈಗ ಏನಾದ್ರು ಒತ್ತುಕಾರ ಕೊಡ್ಬೇಕಲ್ಲ, ಅಲ್ಲಿಂದ ಕೊಡಕ್ಕಾಗಿಲ್ಲ ನೀನು.
ಈಗ ಎಂತಾರು ಕೊಡ್ಬೇಕು ಸರ್ ಈ ಕಡೆಯಿಂದ ಸ್ವಲ್ಪ.
ಅಲ್ಲ, ಈಗ ಏನ್ ಮಾಡ್ತೀರಾ ಈಗ? ಹೊಸ ಮನೆ ಕೊಡೋ.
ಸರ್, ಈ ಸರಿ ಕೊಡ, ಈ ಸರಿ ಸೌಲತ್ತು ಸರ್ ಅದಕ್ಕೆ.
ಹಾ, ತಗೊಂಬಿಡಿ, ಹೊಸ ಮನೆ ಕೊಟ್ಬಿಡಿ ಇವರಿಗೆ.
ಸರಿ ಸರ್.
ಹಾ, ಇವ್ ಖಾತೆ ಇದೆ ತಾನೇ?
ಏನಿಲ್ಲ.
ಡಿಮ್ಯಾಂಡ್ ಇದೆ ಸರ್, ಡಿಮ್ಯಾಂಡ್ ಇದೆ ಸರ್. ಇಲ್ಲ ಫಾರೆಸ್ಟ್ ಬರುತ್ತೆ, ಡಿಮ್ಯಾಂಡ್ ಇದೆ ಪಂಚಾಯತ್.
ಮಾಡ್ಬೋದಲ್ಲ?
ಡಿಮ್ಯಾಂಡ್ ಜಾಗದಲ್ಲಿ ಮಾಡ್ಬೋದು ಸರ್.
ಪಂಚಾಯತಿ ಮನೆ ಕೊಡ್ಬೋದು ಅಷ್ಟೇ.
ಪಂಚಾಯತ್ ಕೊಡ್ಬೋದು, ಅಲ್ಲೇ ಡಿಮ್ಯಾಂಡ್ ಇದೆ.
ಫ್ಲಡ್ಡಲ್ಲಿ ಬರಲ್ಲ.
ಪಂಚಾಯತ್ಗಿಂದಲ್ಲ.
ಹಾ, ಅದೇ.
ಇದಕ್ಕೆ ಆ, ಇದು ಮಾಡ್ಬೇಕಾಯ್ತು. ಏನ್ ಮಾಡಿದಿರಿ? ಮಾಜರ್ ಮಾಡಿದಾರ?
ಹಾಂ ಸರ್, ನಿನ್ನೆ ಆಗಿದೆ ಸರ್, ನಿನ್ನೆ ಬಂದಿದ್ರು.
ಫುಲ್ ಮಾಡ್ಬೇಕಾಯ್ತು, ಹೋಗಿದೆ ಅಂತ ಹೇಳಿ.
ಹಾಂ ಸರ್, ಹಾಗೆ ಮಾಡ್ಕೊಡ್ತೀವಿ ಸರ್.
ಹಾ ಮೇಡಮ್ ಅವರೇ, ಹಾ, ಇದೊಂದು ಫುಲ್ ಆಗ್ಲಿ, ಯಾಕಂದ್ರೆ ಬರಲ್ಲ ಇದು, ಉರುಳಿ ಹೋಗ್ಬಿಡುತ್ತೆ.
ಹೌದು, ಬರಲ್ಲ ಸರ್, ಖಂಡಿತ.
ಹಾ. ಈಗ ಇರಪ್ಪ, ಒಂದ್ ಕೆಲಸ ಮಾಡ್ಬೋದು. ಇವ್ರೆ ಯಾರು ಊರ್ನವ್ರು? ಯಾರ್ರೀ ಊರವ್ರೆ? ಅಣ್ಣ ಯಜಮಾನ್ರೆ, ಇದು ಸ್ವಲ್ಪ ತಗ್ಸ್ಬಿಡಿ. ಅರ್ಧ ತಗ್ಸ್ಬಿಟ್ರೆ ಆಮೇಲೆ ಅವ್ರು ಆ ಕಡೆ ಆರಾಮ ಸ್ವಲ್ಪ ಹೊತ್ತು ಇರ್ಬೋದು. ಕಾ- ಬಾ- ಭಾರ ತೆಗಿಬೇಕು. ಇಲ್ಲಾಂದ್ರೆ ಅದು ಆ ಕಡೆ ಹೋಗ್ಬಿಟ್ರೆ ಪೂರ್ತಿ ಮನೆ ಹೋಗುತ್ತೆ, ಮತ್ತೆ ಉಳಿಯಕ್ಕಾಗಲ್ಲ ಅವರು.
ಬುಡನೇ ಏನೂ ಇಲ್ಲ ಸರ್, ಬುಡನೇ ಎಲ್ಲ ಹೊರಲೆ ಹಿಡಿದು ಬಿಟ್ಟಿದೆ.
ಇಲ್ಲಪ್ಪ, ನೀವು ಅದೇ ಪಂಚಾಯತಿ ಮನೆ ಕೊಡ್ಬೇಕಷ್ಟೇ.
ಇದು ಏನು ಆಗಲ್ಲ. ಪಾಪಿ ನನ್ನ ಮಗ ಕುಡ್ದು ಕುಡ್ದು ಹಾಳು ಮಾಡ್ತಾನೆ. ಯಾರಿಗೂ ಅಡ್ಡಿಲ್ಲ. ಹೋಗ್ಬಾರ್ದು.
ಆರಾಮಾಗಿ ಹೋಗಿ ಬಂದ್ರಲ್ಲ ಫಾರಿನ್?
ಹ್ಮ್, ಆರಾಮ್.
ನೋಡಿದೆ, ನೋಡ್ತಾ ಇದ್ರಲ್ಲ, ಆಮೇಲೆ ನಾನು ನೋಡಿ.
ನೀರೇ ಇಲ್ಲ, ಇದು ಬಿಟ್ಟರೆ ನೀರೇ ಇಲ್ಲ.
ಇದೆ ಅಲ್ವಾ? ನಿಲ್ಲಲ್ಲ, ನೀರು ನಿಲ್ಲಲ್ವಾ?
ಇಲ್ಲ ಸರ್, ಆ ಕಡೆ ಹೊಡೆದೋಗ್ಬಿಡ್ತಾರೆ ಕೇಳಿರುತ್ತಾ.
ಆ ಕಡೆ ಹೊಡೆದ್ಬಿಟ್ಟಿದೆ.
ಇಪ್ಪತ್ತು ಲಕ್ಷ ಬೇಕಾ?
ಅಲ್ಲ, ಅವರು ಬಾಕ್ಸ್ ಚರಂಡಿ ಅದೇನ್ ಮಾಡ್ತಾರೆ, ಅಲ್ಲಿ ವಾಲ್ ಮಾಡ್ತಾರೆ, ಬಾಕ್ಸ್ ಚರಂಡಿ ಏನ್ ಮಾಡ್ಕೊಡ್ತೀವಿ.
ಹಾಂ,
ಅವ್ರು ನೋಡ್ಕೇ ಹೋದ್ರು, ಅವರೇ ಬಂದು.
ಅಲ್ಲ, ಫ್ಲಡ್ ಕೊಟ್ಬಿಡಿ, ಅದು ಅದು ಇದಕ್ಕೆ ಸೇರಿಸ್ಬೇಕು.
ಅಲ್ಲಿ ದಂಡೆ ಹೊಡೆದ್ರೆ ಈ ಗದ್ದೆ ಅಂದ್ರೆ ಒಂದು ಎಂಬತ್ತು
ಹಾ, ಹಾ.
ಕಟ್ಗೆ ಬಿಡುತ್ತಾ? ಕಟ್ಗೆ ಕೊಟ್ಟು
ನೂರು ಎಕರೆಗೆ ಪಾಸ್ ಆಗ್ಬಿಡ್ತದೆ.